ಕಬಾಬ್ ತಂದಿದ್ದೆ ಆಯ್ತಾ, ಹಾಫ್ ಕಬಾಬ್ ಅಂತ ಇದ್ರಲ್ಲಿ ಹಾಕೊಟ್ಟಿದ್ರು. ಇದೇ ಮೂಡ್ ಆಫ್ ಆಯ್ತು. ನೋಡಿದ್ರೆ ಕೇಳ್ಬೋದಿತ್ತು, ಇವಾಗ ಏನ್ ಮಾಡೋದು ಗೈಸ್? ನಾನು ಪರ್ಚೇಸ್ ಮಾಡಿರೋ ಎಗ್ಸ್ ಇತ್ತು. ಸೊ ಅದರಲ್ಲಿ ಇವಾಗ 3 ಎಗ್ಗನ್ನು ನಾನು ಪ್ಲೇಟ್ ತೊಳಿಬೇಕು. ಇವಾಗ ಪ್ಲೇಟ್ಸ್ ಎಲ್ಲ ಇದೆ, ಪ್ಲೇಟ್ಸ್ ತೊಳಿಬೇಕು. ಕಂಪ್ಲೀಟ್ ಆಗಿಲ್ಲ ಇನ್ನು ವ್ಲಾಗ್, ಫುಲ್ ನೋಡಿ. ನೀವು ಸುಮ್ಮನೆ ಇಲ್ಲೇ ಸ್ಟಾಪ್ ಮಾಡಿಬಿಟ್ಟು ಹೋಗ್ಬೇಡಿ ಅಷ್ಟೇ. ಹೆಲೋ ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಫಸ್ಟ್ ವ್ಲಾಗ್ ಮಾಡ್ತಾ ಇದ್ದೀನಿ. 4 ಇಯರ್ಸ್ ಬ್ಯಾಕ್ ನಾನು ತುಳುವಲ್ಲಿ ವ್ಲಾಗ್ ಮಾಡ್ತಾ ಇದ್ದೆ, ಇವಾಗ ಕನ್ನಡದಲ್ಲಿ ಮಾಡ್ತಾ ಇದ್ದೀನಿ ವ್ಲಾಗ್. ಸೊ 4 ಡೇಸ್ ಬ್ಯಾಕ್ ನಾನೊಂದು ವಿಡಿಯೋ ಹಾಕಿದ್ದೆ, I am coming back ಅಂತ. ಇವತ್ತಿದು ಫಸ್ಟ್ ವ್ಲಾಗ್ ಆಗಿರುತ್ತೆ. ನಾನು ಫುಲ್ ನೋಡಿ, ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಅಷ್ಟೇ, ಬೇರೆ ಏನಿಲ್ಲ. ಬಾಯ್, ನೋಡ್ತಾ ಇರಿ ಫುಲ್ ವ್ಲಾಗ್. ಗಾಯ್ಸ್, ಎಂತ ಗೊತ್ತುಂಟ, ನಾನು ಇವತ್ತು ಕುಕ್ ಮಾಡಿಲ್ಲ ಆಯಿತಾ, ಅದಕ್ಕೆ ನಾನು ಔಟ್ಸೈಡಿಂದ ಫುಡ್ ತಂದೆ ರಾತ್ರಿ. ಸೊ ಮಧ್ಯಾಹ್ನ ಮಲ್ಕೊಂಡಿದ್ದೆ, ರಾತ್ರಿಗೆ ಔಟ್ಸೈಡಿಂದ ಫುಡ್ ತಂದೆ. ಕಬಾಬ್ ತಂದಿದ್ದೆ ಆಯ್ತಾ, ಹಾಫ್ ಕಬಾಬ್ ಅಂತ ಇದ್ರಲ್ಲಿ ಹಾಕೊಟ್ಟಿದ್ರು. ಏನು 60 ರುಪೀಸ್ ಆಯ್ತಾ, 60 ರುಪೀಸ್ಗೆ 4 ಪೀಸ್ ಬರೀ. ಅದರಲ್ಲಿ ಇವಾಗ 2 ಪೀಸ್ ತಿಂದೆ ನಾನು, ಮತ್ತೆರಡು ಪೀಸ್ ಫುಲ್ ಬೋನ್ ಪೀಸು. ತುಂಬ ಬೇಜಾರಾಯಿತು, ಏನು ಮಾಡೋದು ಇವಾಗ, ನನಗೆ ಕುಕ್ ಮಾಡಲಿಕ್ಕೆ ಮೂಡಿಲ್ಲ. ಸೊ ಅದಕ್ಕೆ ನಾನಿದು ಕುಷ್ಕ ರೈಸ್ ತಂದು ಮತ್ತು ಕಬಾಬ್ ತಂದಿದ್ದು. ಕಬಾಬ್ ಇವಾಗ ನನಗೆ ಮೂಡ್ ಆಫ್ ಆಯಿತು. 4 ಪೀಸ್ ನೋಡಿ, ಅಲ್ಲಿ ನೋಡಿದರೆ ಕೇಳ್ಬೋದಿತ್ತು, ಇವಾಗ ಏನು ಮಾಡೋದು ಗೈಸ್? ಸೊ ನಾನು ಇವಾಗ ಏನು ಡಿಸೈಡ್ ಮಾಡಿದ್ದೇನೆ ಅಂದರೆ, ಏನು ನಾಳೆ ಸಂಡೇ, ಸೊ ನಾನು ಇವಾಗ ಚಿಕನ್ ಆರ್ಡ್ರ್ ಮಾಡ್ತೇನೆ. ಒಂದು ಹಾಫ್ ಕೆಜಿ ಚಿಕನ್ ಒಂದು 100 ರುಪೀಸ್ಗೆ ಸಿಗುತ್ತೆ, ಎಲ್ಲ ಕೂಪನ್ ಎಲ್ಲ ಹಾಕಿ. ಸೊ ಅಲ್ಲಿ ನಾನೇ ಕಬಾಬ್ ಮಾಡ್ಕೋತೀನಿ ಅಂತ, ನಾಳೆಗೂ ಆಗುತ್ತೆ. ಸೊ ಸುಮ್ಮನೆ ಮತ್ತೆ ಹೋಗಿ ತರೋದಕ್ಕಿಂತ ನಾಳೆ ಆಗುತ್ತೆ. ಇದನ್ನು ತಿಂತೀನಿ ನಾನು ಇವಾಗ. ಆರ್ಡ್ರ್ ಮಾಡಿದ್ದೀನಿ, ಬರುತ್ತೆ. ಸೊ ಕುಕ್ ಮಾಡ್ತೀನಿ ನಾನು, ಕಬಾಬ್ ಮಾಡ್ತೀನಿ, ನೋಡಿ ಫುಲ್ ಯಾವ ಥರ ಮಾಡ್ತೀನಿ ಅಂತ. ಜಸ್ಟ್ ಸಿಂಪಲ್, ಏನು ಜಾಸ್ತಿ ಏನು ತೋರಿಸಲ್ಲ. ಸೊ ನೋಡಿ, ಓಕೆ, ನಾನು ಅದು ಬರಲಿ, ಆರ್ಡ್ರ್ ಬರಲಿ. ಗಾಯ್ಸ್, ಹೇಳಿ ಗೊತ್ತಾ, ನಾನು ಚಿಕನ್ ಮಾಡ್ತೀನಿ ಅಂತ ಹೇಳಿದೆ ಅಲ್ಲ, ಚಿಕನ್ ಮಾಡೋ ಪ್ಲ್ಯಾನನ್ನು ಕ್ಯಾನ್ಸಲ್ ಮಾಡಿದೆ. ಯಾಕೆಂದರೆ ಎಗ್ ನನ್ನ ಹತ್ರ ನಾನು ಪರ್ಚೇಸ್ ಮಾಡಿರೋ ಎಗ್ಸ್ ಇತ್ತು. ಸೊ ಅದರಲ್ಲಿ ಇವಾಗ 3 ಎಗ್ಗನ್ನು ನಾನು ಹಾಫ್ ಬಾಯ್ಲ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದೇ ಹಾಫ್ ಬಾಯ್ಲ್. ಸೊ ಮಾಡ್ತಾ ಇದ್ದೀನಿ ನಾನು. ಸೊ ಅದು ಚಿಕನ್ ಬೇಡ ಅಂತ ಆಯಿತು, ನಾಳೆ ತಗೊಂಬರ್ತೀನಿ ಅಂತ ಥಿಂಕ್ ಮಾಡಿದೆ. ಯಾಕಂದರೆ ಇವಾಗ ಜೆಪ್ಟೋ ಮತ್ತು ಬ್ಲಿಂಕಿಟಲ್ಲಿ ಫ್ರೆಶ್ ಇಲ್ಲ, ಅಷ್ಟೊಂದು ಫ್ರೆಶ್ ಇರಲಿಲ್ಲ, ಅಂದರೆ ಫ್ರೆಶ್ ಇರಲ್ಲ ಆ್ಯಕ್ಚುಲಿ ಆಗಿ. ಮತ್ತೆ ಪ್ರೈಸ್ ಕೂಡ ಜಾಸ್ತಿ ಇತ್ತು, ಹಾಫ್ ಕೆ ಜಿಗೆಲ್ಲ 170 180 ಎಲ್ಲ ಇತ್ತು. ಮತ್ತೆ ಡೆಲಿವರಿ ಚಾರ್ಜಸ್ ಅಂತ ಚಾರ್ಜಸ್ ಹಾಕಿ ಸುಮ್ಮನೆ ವೇಸ್ಟ್. ಅದಕ್ಕಿಂತ ನಾನು ಇವಾಗ ಶಾಪಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು ನಾಳೆ. ಸೊ ನಾಳೆ ನಾನು ಶಾಪಲ್ಲಿ ಹೋಗಿ ಪರ್ಚೇಸ್ ಮಾಡಿ ಅಲ್ಲಿ ನಾಳೆ ಏನಾದರೂ ಕುಕ್ ಮಾಡ್ತೀನಿ. ಸೊ ಆಫ್ಟರ್ನೂನ್ ಮತ್ತೆ ನೈಟ್ಗೆ ನಾಳೆ ಆಗುತ್ತೆ ಅದು. ಸೊ ಇವಾಗ ನಾನು ಎಗ್ಗಲ್ಲಿ ಮ್ಯಾನೇಜ್ ಮಾಡ್ತೀನಿ ಕುಷ್ಕ ಜೊತೆ. ಸೊ ಅದೇ ನಂದು ಇವತ್ತು ಡಿನ್ನರ್. ನಾನು ಕುಕ್ ಮಾಡಲ್ಲ ಇವತ್ತು.
ಸ್ವಲ್ಪ ವ್ಲಾಗ್ಸ್ ಇದೆ, ಕಂಪ್ಲೀಟ್ ಆಗಿಲ್ಲ ಇನ್ನು ವ್ಲಾಗ್. ಫುಲ್ ನೋಡಿ, ನೀವು ಸುಮ್ಮನೆ ಇಲ್ಲೇ ಸ್ಟಾಪ್ ಮಾಡಿಬಿಟ್ಟು ಹೋಗ್ಬೇಡಿ, ಅಷ್ಟೇ ಹೇಳ್ತಾ ಇದ್ದೀನಿ. ಫುಲ್ ನೋಡಲೇಬೇಕು ನೀವು, ಓಕೆ? ಮತ್ತು ಸಪೋರ್ಟ್ ಮಾಡಬೇಕು, ಏನಾದ್ರು ಇದ್ದರೆ ಕಮೆಂಟ್ ಮಾಡಬೇಕು, ಆವಾಗಲೇ ಹೇಳಿದೆ. ಸೊ ಓಕೆ, ಬಾಯ್. ನಾನು ಕುಷ್ಕ ಜೊತೆ ಸಿಗ್ತೀನಿ, ಕುಷ್ಕ ಮತ್ತು ಎಗ್ ಜೊತೆ ಸಿಗ್ತೀನಿ. ಗೈಸ್, ನಾನು ಹೇಳಿದೆ ಅಲ್ಲ ಎಗ್ ಮತ್ತು ಕುಷ್ಕ ಜೊತೆ ಸಿಗ್ತೀನಂತ. ಎಗ್ ಖಾಲಿ ಆಯಿತು, ಆಯಿತಾ? ನನಗೆ ತುಂಬ ಹಸಿವಾಯಿತು, ಯಾಕಂದರೆ ನಾನು ತಿಂದಿರಲಿಲ್ಲ ಮತ್ತು ಈವ್ನಿಂಗ್ ಎಲ್ಲ. ಸೊ ನನಗೆ ತುಂಬ ಹಸಿವಾಯಿತು. ಸೊ ಅದಕ್ಕೆ ಇವಾಗ ಎಗ್ ಆಲ್ರೆಡಿ ತಿಂದೆ ನಾನು, ತಿಂದು ಖಾಲಿ ಆಯ್ತು, ಆಯಿತಾ? ಬೇಜಾರು ಮಾಡ್ಕೋಬೇಡಿ. ಇವಾಗ ಬರೀ ಕುಷ್ಕ ಇದೆ, ಕುಷ್ಕ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಇದೆ ಬಟ್ ಕುಷ್ಕ. ಸೊ ನಾನು ಸ್ವಲ್ಪ ಎಕ್ಸ್ಟ್ರಾ ಇದರಲ್ಲಿದೆ, ಇದನ್ನು ನಾನು ಮತ್ತೆ ತಿಂತೀನಿ ಹಸುವಾದರೆ. ಕುಷ್ಕ ತಿಂದೆ, ಫುಲ್ ಆಯಿತು, ಹೊಟ್ಟೆ ಫುಲ್ ಆಯಿತು. ನನಗೆ ಮಾತಾಡೋಕ್ಕಾಗ್ತಾ ಇಲ್ಲ, ಅಷ್ಟು ಫುಲ್ ಆಗಿದೆ. ಅಂದರೆ ಫಿನಿಶ್ ಮಾಡಿದೆ ಅಲ್ಲ ನಾನು, ಯಾವುದು ಉಳಿಸಿಲ್ಲ. ಇವಾಗ ನನಗೆ ಏನಾಗ್ತಿದೆ, ನಿದ್ದೆ ಬರ್ತಾ ಇದೆ. ಸೊ ಈ ವ್ಲಾಗ್ಸ್ ಎಲ್ಲ ಮಾಡಿದ್ದೀನಲ್ಲ, ಅದನ್ನೆಲ್ಲ ಎಡಿಟ್ ಮಾಡ್ಬೇಕು ಇವಾಗ. ಇವಾಗ 9:40 ಆಗಿದೆ. ಸೊ ಆಲ್ಮೋಸ್ಟ್ 10:15 ಆರ್ 10:30 ಒಳಗಡೆ ನಾನು ಅಪ್ಲೋಡ್ ಮಾಡ್ತೀನಿ ಅದನ್ನು. ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ, ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ. ಸೊ ಲಾಸ್ಟ್ವರೆಗೆ ಯಾರೆಲ್ಲ ನೋಡ್ತಾ ಇದ್ರು ತುಂಬ thanks. So ನಾಳೆ ನಾನು ಇನ್ನೂ ಇಂಟ್ರೆಸ್ಟಿಂಗ್ ಆಗಿ ಏನಾದರೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದೆ ಆ್ಯಕ್ಚುಲಿ ಟಾಪಿಕ್ಸ್ ಇದೆ ಇಂಟ್ರೆಸ್ಟಿಂಗ್ ಆಗಿರೋದು. ನಾಳೆ ನಾನು ಮಾಡ್ತೀನಿ ಅದನ್ನು. ಸೊ ನಾಳೆ ವ್ಲಾಗಲ್ಲಿ ನೋಡಿ. ಸೊ ಇವಾಗಿಷ್ಟೇ ಸಿಂಪಲಾಗಿ 5 ಮಿನಿಟ್ಸ್ ಒಳಗಡೆ ನಾನು ಮಾಡಬೇಕಿತ್ತು ವ್ಲಾಗ್ ಇವತ್ತಿದ್ದು. ಟಾರ್ಗೆಟ್ ಇಟ್ಕೊಂಡು ಮಾಡಿದ್ದೀನಿ. Thank you so much ಇಲ್ಲಿವರೆಗೆ ಎಲ್ಲರೂ ನೋಡಿದ್ದಕ್ಕೆ. ಸೊ ನಾಳೆ ಸಿಗ್ತೀನಿ. Bye bye, take care. Plate ತೊಳಿಬೇಕು ಇವಾಗ, ಪ್ಲೇಟ್ಸ್ ಎಲ್ಲ ಇದೆ, ಪ್ಲೇಟ್ಸ್ ತೊಳಿಬೇಕು. ಬಾಯ್.